ವೀಕ್ಷಕರ, 70 cm ಲೈನಿಂಗಲ್ಲಿ ಅಂಚು ಈ ಕಡೆ ಇರಬೇಕು, ಫೋಲ್ಡೆಡ್ ನಮ್ಮ ಕಡೆ ಇರಬೇಕು. ಕರೆಕ್ಟಾಗಿ ಸೆಂಟರ್ಗೆ ಫೋಲ್ಡ್ ಮಾಡಿ ಹಾಕ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಬರುತ್ತೆ. ಓಕೆನಾ? ಇದರಲ್ಲಿ ಬ್ಲೌಸ್ ಕಟಿಂಗ್ ನೀಟಾಗಿ ಬರುತ್ತೆ. ಮೊದಲಿಗೆ ನಾವೇನು ಮಾಡ್ತಾ ಇದ್ದೀವಿ, ಫ್ರಂಟ್ ಲೂಸಿಂಗ್ ಎಷ್ಟಿದೆ ಕರೆಕ್ಟಾಗಿ ತೆಗೆದುಕೊಂಡ್ಬಿಡ್ತೀವಿ. ಅಪ್ಪರ್ ಚೆಸ್ಟ್ ಎಷ್ಟಿದೆ ಅಷ್ಟಕ್ಕೊಂದು ಲೈನನ್ನು ಮಾಡ್ಕೊಳ್ಳಿ. ಅದಾದ ನಂತರ ನಮಗೆ ಬೇಕಾಗಿರ್ತಕ್ಕಂಥದ್ದು ಲೆಂತ್. ಸೊ ಲೆಂತ್ ಎಷ್ಟಿದೆ ಅದಕ್ಕಿಂತ 1 ಇಂಚು ಆ್ಯಡ್ ಮಾಡಿಕೊಂಡು ನಾವು ಲೆಂತ್ಗೆ ಮಾರ್ಕನ್ನು ಹಾಕೊಳ್ಳೋಣ. ಇದು ನಮ್ಮ ತಾಯಿಯವರು ತುಂಬ ಚೆನ್ನಾಗಿ ಕಟ್ಟಿಂಗನ್ನು ಕಲಿಸ್ಕೊಡ್ತಾರೆ. ಜಸ್ಟ್ 5 ಮಿನಿಟ್ಸಲ್ಲಿ ಕಟ್ಟಿಂಗ್ ಕಂಪ್ಲೀಟ್ ಆಗೋಗುತ್ತೆ. ವಿಡಿಯೋಗೋಸ್ಕರ 10 ನಿಮಿಷ ಆಗಿದೆ ಅಷ್ಟೇ, ಇಲ್ಲಾಂದರೆ 5 ನಿಮಿಷದಲ್ಲಿ ಇದು ಕಂಪ್ಲೀಟಾಗಿ ಬ್ಲೌಸ್ ರೆಡಿಯಾಗಿ ಬಂದುಬಿಡುತ್ತೆ ನಮಗೆ. ಓಕೆನಾ? ಅಷ್ಟು ಸಿಂಪಲ್ ಮೆಥಡಲ್ಲಿ ಬ್ಲೌಸ್ ಕಟ್ಟಿಂಗನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಇದು ಹೆಂಗೆ ಆಂಟಿ ಈಗ ಶೋಲ್ಡ್ರ್?
ಶೋಲ್ಡ್ರ್ ನಾನು 5 ಇಂಚ್ ನಂದು. 5 ಇಂಚ್.
ಎಲ್ಲ ಬ್ಲೌಸ್ಗೆ 5 ಇಂಚ್ ತೊಗೊಂಡಿದ್ರೆ?
ಇಲ್ಲ ಇಲ್ಲ, ಸ್ವಲ್ಪ ಕೆಲವರು ಈ ಥರ ಫ್ಯಾಟ್ ಇರೋರಿಗೆ ಆದರೆ ಸ್ವಲ್ಪ 5.5 ತಗೊಳ್ತೀನಿ.
ಹಾಂ, ಇವಾಗ ಇದಕ್ಕೆ ಹೆಂಗೆ ತೊಗೊಂಡ್ರಿ ಆಂಟಿ?
ಇದಕ್ಕೆ ನಾನು ಬರೀ 2.5 ಅಷ್ಟೇ. ಹಿಂಗೆ 2.5, ಹಿಂಗೆ 2.5 ಶೋಲ್ಡ್ರ್ 5 ಇಂಚು ಶೋಲ್ಡ್ರ್.
ಅಂದರೆ ಈ ಶೋಲ್ಡರ್ದು ಏನಿದೆ? ಹಾಂ, ಹಂಗಲ್ಲ ಆಂಟಿ, ಇವಾಗ ಇದಕ್ಕೆ ಶೋಲ್ಡರ್ ಎಷ್ಟಿದೆ?
ಹಾಂ,
ಇದು ಅದು 2.5 ಇದೆ, 2.5 ಆ್ಯಡ್ ಮಾಡ್ತಾಯಿದ್ದೀರಾ?
ಇದು 2.5 ಇದೆ. ಹಾಂ, 2.5 ಆ್ಯಡ್ ಮಾಡ್ತೀನಿ ಅಷ್ಟೇ. ಹ್ಞೂ,
ಆರ್ಮೋಲ್ ಡೌನ್ ಅಷ್ಟೇ ಆಂಟಿ?
ಅಷ್ಟೇ,
ಡೌನಿಂಗ್ 5.5 ಇಟ್ಟರಲ್ಲ ಆಂಟಿ?
5.5ನೇ.
ವೀಕ್ಷಕರೇ, ಆರ್ಮೋಲ್ ಡೌನಿಂಗ್ 5.5 ಇಟ್ಕೊಂಡಿದ್ದಾರೆ ಮತ್ತು ಶೋಲ್ಡರ್ 5 ಇಂಚನ್ನು ಇಟ್ಕೊಂಡಿದ್ದಾರೆ. ಇಲ್ಲಿ ಏನಾಗುತ್ತೆ ಅಂತಂದರೆ ವಿತೌಟ್ ರಿಂಕಲ್ಸ್ ಮತ್ತು ಫಿಟ್ಟಿಂಗ್ ಕೂಡ ಪರ್ಫೆಕ್ಟಾಗಿ ಬರುವಂಥ ಬ್ಲೌಸ್ ಕಟಿಂಗ್ ಮತ್ತು ಮನೆಯಲ್ಲಿ ಅಷ್ಟೇ ಸಲೀಸಾಗಿ ಆರಾಮಾಗಿ ನಮಗೇನು ಗೊತ್ತಿಲ್ಲ ಅಂತಕ್ಕಂಥವ್ರು ಕೂಡ ತುಂಬ ಈಸಿಯಾಗಿ ಈ ರೀತಿ ಬ್ಲೌಸ್ ಕಟಿಂಗನ್ನು ಮಾಡಬಹುದು. ಓಕೆನಾ? ಕೆಳಗಡೆ ನಮಗೆ ಡೀಪನ್ನು ಕನ್ಸಿಡರ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಯಾವ ರೀತಿ ಇದೆ ಅಂಥೇಳಿ. ಬ್ಯಾಕ್ ನಾನು ಹೇಳಿದ್ನಲ್ಲ ನಿಮಗೆ, ಬ್ಯಾಕಲ್ಲಿ ಸೇಮ್ ಮೆಥಡ್ ಇದು. ಓಕೆನಾ? 4 ಇಂಚ್, 4 ಇಂಚಿಗೆ ಅದು ಎಷ್ಟು ಅಂಟೆ? 1 ಇಂಚ್ ಆಡ ಅಷ್ಟೇನಾ?
ಹಾಂ, ಹಾಫ್ ಇಂಚು, ಹಾಫ್ ಇಂಚ್ ಅಷ್ಟೇ ಮಾಡ್ಕೊಳ್ತೀನಿ.
Half inch, right.
ಇಲ್ಲಿ ಬಂದು 2.75 ಇಟ್ಕೊಳ್ತೀನಿ.
ಅಲ್ಲಿ 2.5 ಇದೆ, ಇಲ್ಲಿ ಕಾಲು ಇಂಚ್ ಜಾಸ್ತಿ ಅಷ್ಟೇ.
ಇಲ್ಲಿ ಕಾಲು ಇಂಚು ಜಾಸ್ತಿ ನನಗೆ ಅಷ್ಟು ತೀರಾ ವೈಡ್ ಇಷ್ಟ ಆಗಲ್ಲ, ಸ್ವಲ್ಪ.
ಓಕೆ, 3/4 ಇಂಚ್ ಹಾಕೊಂಡ ನಂತರ ಇಲ್ಲಿಂದ ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ತಾರೆ. ಓಕೆನಾ? ಸ್ವಲ್ಪ ವೈಡ್ ಆಗುತ್ತೆ ಅದು. ಅದಾದ ನಂತರ same as it is curve ಶೇಪನ್ನು ಕೊಡ್ತಾರೆ. ಅದು ಕೂಡ ಬೈ ಹ್ಯಾಂಡ್ ಇದೆ, ಬಹಳ ಸ್ಮೂತಾಗಿ ಕೊಡ್ತಾರೆ. ಓಕೆನಾ? ಇಷ್ಟಾದ ತಕ್ಷಣ ಇದು ಬ್ಯಾಕ್ ಕಂಪ್ಲೀಟ್ ಆಗುತ್ತೆ ಮಾರ್ಕಿಂಗು. ಬಹಳ ಸಿಂಪಲ್ ಆಗಿದೆ. ಇಲ್ಲಿ ಎಲ್ಲೂ ಬ್ಯಾಕ್ ಡಾಟ್ಗಾಗಲಿ ಇದಕ್ಕಾಗಲಿ ಟೈಮಿಂಗನ್ನು ಕೊಡೋದಿಲ್ಲ, ಮಾರ್ಕಿಂಗ್ ಕೂಡ ಇರೋದೇ ಇಲ್ಲ. ಸೊ ಜಸ್ಟ್ ಸೈಡ್ ಕರ್ವ್ನ ಸ್ಲೀವ್ ಕರ್ವ್ನ ಡ್ರಾ ಮಾಡ್ಕೊಳ್ತಾರೆ. Next cutting start. So 2-3 ಮಿನಿಟ್ಸಲ್ಲಿ back part ಅಂತಕ್ಕಂಥದ್ದು ಕಟ್ಟಾಗಿ ಹೋಗ್ಬಿಡ್ತು. ಸೊ ಇದೆಲ್ಲ ಸ್ಟಿಚಿಂಗಲ್ಲಿ ಪ್ರಾಸೆಸ್ಸಲ್ಲಿ ಕೂಡ ಅಷ್ಟೇ, ಜಸ್ಟ್ ಫೋಲ್ಡ್ ಮಾಡಿ ಟಕ್ಸನ್ನು ಹಿಡ್ಕೊಳ್ತಾರೆ. ಸೊ ಹಾಗಾಗಿ ತುಂಬಾ ಈಸಿ ವೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಇದರಲ್ಲಿ 70 ಸೆಂಟಿಮೀಟ್ರಲ್ಲೇ ನಮಗೆ ಬರೋದ್ರಿಂದ ಈಗ ನೋಡಿ, ನಾವು ಒಂದು ಪಾರ್ಟನ್ನು ಕರೆಕ್ಟ್ ಸೆಂಟ್ರಿಂದ ಕಟ್ ಮಾಡ್ಕೊಂಡ್ವಿ, ಓಕೆನಾ. ಇಲ್ಲಿ ಬ್ಯಾಕ್ ಪಾರ್ಟ್ ಕಟಿಂಗ್ ಅನ್ನೋದು ಕಂಪ್ಲೀಟ್ ಆಯಿತು. ಎಲ್ಲಿ ಒಂದು ಪಾರ್ಟಲ್ಲಿ ಮಾತ್ರ ಕಂಪ್ಲೀಟ್ ಆಯಿತು. ಸೆಂಟರ್ ಸ್ಪೇಸಿಂದ ನಮಗೆ ಸಿಕ್ಬಿಡ್ತು ಬ್ಯಾಕ್ ಪಾರ್ಟ್. ಸಿಕ್ಕಾದ ನಂತರ ಜಸ್ಟ್ ಈ ರೀತಿ ಟರ್ನ್ಔಟ್ ಮಾಡಿಕೊಂಡು ಬ್ಯಾಕ್ ಪಾರ್ಟ್ನ ಹಾಕ್ಕೊಳ್ಬೇಕು. ಅಲ್ಲಿ ಯಾವ ರೀತಿ ಹಾಕ್ಕೊಳ್ಬೇಕು ಅಂತಂದರೆ ಶೋಲ್ಡರ್ನ ಮೇಲ್ಭಾಗ ಮಾಡಿಕೊಂಡು ಇಲ್ಲಿ ಏನು ನಿಮಗೆ ಕಾಣುತ್ತೆ ಕರೆಕ್ಟಾಗಿ ಆ ಸೈಡ್ ಎಲ್ಲಿ ನಾವೇನು ಸ್ಟಿಚಿಂಗ್ ಇದು ಕಾಣ್ತಾ ಇದೆಯಲ್ಲ, ಯಾವುದು ಅಂಚು ಪೀಸ್ ಕಾಣ್ತಾ ಇದೆ, ಅಲ್ಲಿ ನಮಗೆ 1/4 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂತ ಬಿಟ್ಕೊಳ್ಬೇಕಾಗತ್ತೆ ಅಷ್ಟೇ. ಅಲ್ಲಿ 1/4 ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಬಿಟ್ಕೊಂಡು ಅದಾದ ನಂತರ ನಾವೇನು ಮಾಡಬೇಕು ಅಂತಂದರೆ ಜಸ್ಟ್ ಈ ರೀತಿ ಲೇಔಟ್ನ ಹಾಕೋಬೇಕು ಬ್ಯಾಕ್ ಪಾರ್ಟ್ನ, ಓಕೆನಾ. ಇಷ್ಟು ಹಾಕೊಂಡ ತಕ್ಷಣ ಇದಾದ ನಂತರ ನಮಗೆ ಫ್ರಂಟ್ ಡೀಪ್ ಬೇಕಾಗತ್ತೆ. ಸೊ ಫ್ರಂಟ್ ಡೀಪನ್ನು ಯಾವ ರೀತಿ ಕನ್ಸಿಡರ್ ಮಾಡ್ತೀರಿ ಅಂತ ಕೇಳಿದ್ರೆ, ಸೊ ಬಹಳ ಸಿಂಪಲಾಗಿ ತೋರಿಸ್ಕೊಟ್ರು. ಬಹಳ ಅಂದರೆ ಬಹಳ ಯೂಸ್ಫುಲ್ ಮೆಥಡ್ ಇದು. ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ. ಯಾಕಂದರೆ ಸಾಕಷ್ಟು ಜನಕ್ಕೆ ಫ್ರಂಟ್ ಪಾರ್ಟ್ನ ಫ್ರಂಟ್ ಡೀಪನ್ನು ಯಾವ ರೀತಿ ಕನ್ಸಿಡರ್ ಮಾಡಬೇಕಂತ ಗೊತ್ತಿರೋದಿಲ್ಲ. ಸೊ ಈ ರೀತಿ ಶೋಲ್ಡರಿಂದ ಇಟ್ಕೊಂಡು ಕರೆಕ್ಟಾಗಿ ನೀವ್ಸ್ಕೊಂಡು ಬಟ್ಟೆನ ಈ ರೀತಿ ಇಟ್ಕೊಂಡು ಇಲ್ಲೊಂದು ಬಳ್ಳ ಇಟ್ಟು ಈ ರೀತಿ ಸ್ಕ್ವೇರಾಗಿ ಈ ರೀತಿ ತೊಗೊಂಬಿಟ್ರೆ ನಮಗೆ ಎಕ್ಸಾಕ್ಟ್ಲಿ ಎಲ್ ಶೇಪ್ ಬರುತ್ತಲ್ಲ, ಅಲ್ಲಿ ಎಲ್ಲಿ ಪಿಕಪ್ ಆಗುತ್ತೆ ಅಲ್ಲಿಂದ ನಮಗೆ ಫ್ರಂಟ್ ಡೀಪ್ ಅಂತಕ್ಕಂಥದ್ದು ಸಿಕ್ಬಿಡತ್ತೆ. ಸೊ ಅಲ್ಲಿಂದ ಎಕ್ಸಾಕ್ಟ್ಲಿ ಶೋಲ್ಡರಿಂದ ನಾವೇನು ಮಾಡ್ತೀವಿ, ಫ್ರಂಟ್ ಡೀಪನ್ನು ಕನ್ಸಿಡರ್ನ ಮಾಡ್ಕೊಳ್ತೀವಿ. ಎಷ್ಟಕ್ಕೆ 8 ಇಂಚ್ ಇದೆ ಅಂತಂದರೆ ಅದಕ್ಕಿಂತ ನಾವೇನು ಮಾಡಬೇಕು, ಸ್ವಲ್ಪ ಕಡಿಮೆನೇ ಇಟ್ಕೊಳ್ಬೇಕು, ಒಂದು 1/4 ಇಂಚು. ಆಗ ಸ್ಟಿಚಿಂಗ್ ಮಾರ್ಜಿನ್ ಅನ್ನೋದು ಆ್ಯಡ್ ಆಗುತ್ತೆ, ಅದರಲ್ಲಿ ಕರೆಕ್ಟಾಗಿ ಬರುತ್ತೆ. ಓಕೆ,
ಸೀದಾ ಕಟ್ಟ ಆಂಟಿ?
ಹಾಂ, ಸೀದಾ ಕಟ್ಟೆ ನಾನು ಮಾಡೋದು.
ಇದೇ ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಕೊಡ್ತಕ್ಕಂಥವ್ರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಷನ್ನ ಆನ್ ಮಾಡಿ ಇಟ್ಕೊಂಡಿರಿ. ಸೊ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಓಕೆನಾ.
ಅಂದರೆ ಅದು ಎಕ್ಸ್ಟ್ರಾ ಏನು ಬೇಕಾಗಿಲ್ಲ ಆಂಟಿ ಫ್ರಂಟಲ್ಲಿ?
ನಾನು ಫ್ರಂಟಿಗೆ ನಾನು ಆಮೇಲೆ ತಕ್ಕೊಳ್ತೀನಿ ಅದನ್ನು. ಇದೆ ಸ್ಟಿಚಿಂಗ್ ಮಾಡಬೇಕಾದ್ರೆ, ಇಲ್ಲ ಇವಾಗ ಕಟ್ ಮಾಡ್ಕೋಬೇಕಾದಾಗ ತೊಗೊಳ್ತೀನಿ.
ಅಂದರೆ ಸ್ಟಿಚಿಂಗ್ ಮಾಡಬೇಕಾದ್ರೆ.
ಹೆಂಗೆ ನನಗೆ ಅನುಕೂಲ ನೋಡ್ಕೊಳ್ತೀನಿ ಅಷ್ಟೇ.
ಓಕೆ ಓಕೆ ಆಂಟಿ, ಈಗ ಸೀದಾ ಎಷ್ಟಿದೆ ಅಷ್ಟು ಬ್ಯಾಕ್ ಬರಾಬರ್ ಕಟ್ ಮಾಡೋದು ಆಂಟಿ?
ಬರೋಬ್ಬರ ಸ್ವಲ್ಪ ಕಮ್ಮಿ ಮಾಡ್ಕೊಳ್ತೀನಿ ಈ ಸೈಡ್ ಸ್ವಲ್ಪ.
ಅಂದರೆ ಈಗ ಬ್ಯಾಕಲ್ಲೇ ಫ್ರಂಟಲ್ಲೇ ಇದು ತೆಗೆದು ಬಿಡ್ತೀರಾ ಆಂಟಿ, ಇದು ಫ್ರಂಟ್ ಪಟ್ಟಿ?
ಹಾಂ, ನಾನು ಇವಾಗ ಇದನ್ನು ತೆಗೆದು ಬಿಡ್ತೀನಿ. ಇವಾಗ ಇದನ್ನು ತೆಗೆದುಬಿಟ್ಟು ಇದು ಸುಮ್ಮನೆ ನಾನು ಮಾಮೂಲಿ ಜಸ್ಟ್ ಇದಕ್ಕೆ ಹಾಕೊಂಡಿನಿ ಅಷ್ಟೇ, ನಾರ್ಮಲ್ ಹಾಕ್ಕೊಂಡಿನಿ ನಾನು.
ಹೌದಾ, ರೈಟ್. ಎಷ್ಟು ಬಿಟ್ಟು ತೆಗೆದ್ರಿ ಆಂಟಿ ಇಲ್ಲಿ? ಹಾಂ, ಹ್ಞೂ, ಅಷ್ಟೇನಾ? ಓಕೆ
ಆಮೇಲೆ ಮೆಜರ್ ಮಾಡ್ಕೊಂಡು ತಗೊಳ್ತೀನಿ ಅಷ್ಟೇ ಇವಾಗ, ಓಕೆನಾ?
ಓಕೆ ಆಂಟಿ.
ಮೆಜರ್ ಮಾಡ್ಕೊಳ್ತೀನಿ.
ಈಗ ಹಾಂ ಹಾಂ ಹ್ಞೂ,
ಈ ಸ್ಟಿಚ್ಚಿಂದ ಈ ಸ್ಟಿಚ್ವರೆಗೂ ಇದನ್ನು ಮೆಜರ್ ಮಾಡ್ತೀನಿ.
ಆ ಸ್ಟಿಚ್ಚಿಂದ
ಇದು ನನಗೆ 13 13.5 ಇದೆ ಇದು.
ಹಾಂ ಆಂಟಿ.
ಇಲ್ಲಿಗೆ 13 ಇದೆ, ಬಟ್ ನಾನು ಮೇಲೆ ಕೆಳಗೆ 1 ಇಂಚು ಆ್ಯಡ್ ಮಾಡ್ಕೊಳ್ತೀನಿ.
ಹಾಂ, ಓಕೆ ಆಂಟಿ. ಆ್ಯಡ್ ಮಾಡ್ಕೊಳ್ತೀರಿ. Right aunty.
ಇಲ್ಲಿಂದ ತಗೊಂಡ್ಬಿಡ್ತೀನಿ 14 ಇಂಚು.
ಹ್ಞೂ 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 ಓಹೋ,
ಓಕೆನಾ? ಆಮೇಲೆ ಇಲ್ಲಿಂದ ನಾನು 2 ಇಂಚಸ್ ಇದು ತಗೊಳ್ತೀನಿ, ಡೀಪ್.
2 ಇಂಚಸ್ ಮೇಲೆ ಎತ್ಕೊಳ್ತೀರಿ.
ಹಾಂ, ಮೇಲೆ ತಗೊಳ್ತೀನಿ.
ಓಕೆ
ಇಲ್ಲಿ ಹಾಫ್ ಇಂಚ್ ತಗೊಳ್ತೀನಿ ಮೇಲೆ.
ಓಕೆ ಆಂಟಿ, 1 ಇಂಚ.
ಇಲ್ಲಿ 1 ಇಂಚು, 1 ಇಂಚು. ಇಲ್ಲಿಂದ ಇಲ್ಲಿಗೆ ಈ ಥರ ಹಿಂಗೆ ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಮಧ್ಯೆ ಬರುತ್ತೆ.
ಹ್ಞೂ.
ಇಲ್ಲಿಂದ ಸ್ವಲ್ಪ ಹಿಂಗೆ ಡಬಲ್ ಇಷ್ಟು.
ಮತ್ತು ಇದು ಡಾಟ್ ಅದೆಲ್ಲ ಹೆಂಗೆ ಹಿಡಿತೀರ ಆಂಟಿ?
ಯಾವ ಡಾಟು? ಟಕ್ಸ್.
ಟಕ್ಸ್ ಹೆಂಗೆ ಹಿಡಿತೀರಿ?
ಟಕ್ಸ್ ಇಲ್ಲಿಂದ ಇದು ಇದು ಹಾಂ, ಇದು ಟಕ್ಸ್.
ಸುಮ್ಮನೆ ಡೈರೆಕ್ಟ್ ಒಂದು ನಾಚ್ ಹಾಕೊಳ್ಳೋದು, ಟಕ್ಸ್ ಹಿಡಿಯೋದಾ? ಓಕೆ ಆಂಟಿ.
ಆಮೇಲೆ ಇಲ್ಲಿ ಟಕ್ಸ್,
ಹ್ಞೂ,
ಇಲ್ಲಿ ಟಕ್ಸ್.
ಅಂದರೆ ಜಸ್ಟ್ ಅದು ಫೋಲ್ಡ್ ಮಾಡಿ ಟಕ್ಸ್ ಹಿಡಿಯೋದು ಅಷ್ಟೇ.
ಜಸ್ಟ್ ಅಷ್ಟೇ.
ಅದಕ್ಕೆ ಜಾಸ್ತಿ ಏನು ಮಾರ್ಕ್ ಹಾಕಿ ಮೆಜರ್ಮೆಂಟ್ ಹಾಕಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ನಾನು ಆ ಥರ ಇಲ್ಲ, ಏನು ಇಲ್ಲ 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 ಇಲ್ಲ.
ಜಸ್ಟ್ ಅದು ಎಷ್ಟಿದೆ ಅಷ್ಟು ಶೇಪ್ ತಕ್ಕೊಳ್ತೀರಿ, ಶೇಪ್ ತಕ್ಕೊಳ್ತೀರಿ.
ಇಲ್ಲಿ ಬಟ್ ನಾನು ಸೇಪ್ ತಕ್ಕೊಳ್ತೀನಿ. ನಾನು ಫ್ರಂಟಿಗೆ ಈ ಥರ ಸೇಪ್ ತಕ್ಕೊಳ್ತೀನಿ ಅಂತ. ಇಲ್ಲಿ 1/4 ಇಂಚು ಬರುತ್ತೆ.
ಕಾಲು ಇಂಚ್.
ಹಾಂ, 1/4 ಇಂಚು ಅಷ್ಟೆ.
ರೈಟ್.
ವೀಕ್ಷಕರೇ, ಎಷ್ಟು ಸಿಂಪಲ್ ಆಗಿ ಮತ್ತು ಎಷ್ಟು ಅದ್ಭುತವಾಗಿ ಕಟ್ಟಿಂಗನ್ನು ಮಾಡಿ ತೋರಿಸಿದ್ರು ಫ್ರಂಟ್ ಪಾರ್ಟ್ದು. ಯಾಕಂದರೆ ಎಷ್ಟೆಲ್ಲ ತಲೆ ಕೆಡಿಸ್ಕೊಳ್ತೀವಿ ನಾವು, ನನ್ನನ್ನು ಸೇರಿ ಹೇಳ್ತಾ ಇದ್ದೀನಿ, ಬಹಳ ಸಿಂಪಲ್ ಆಗಿತ್ತು.
ಸ್ಲೀವ್ಸ್ ಇಲ್ಲಿ ಇಟ್ಟು ಆ್ಯಡ್ ಮಾಡ್ಕೊಳ್ತೀನಿ. ಇದು ಇಲ್ಲಿಂದ ಇಷ್ಟು ನೋಡ್ಕೊಳ್ತೀನಿ. 1 ಇಂಚು ಜಾಸ್ತಿ ಇಟ್ಕೊಳ್ತೀನಿ ನಾನು.
ಎಷ್ಟಿದೆ ಆಂಟಿ? 9.5 ಇದೆಯಲ್ಲ?
9.5 ಇದೆ, 10.5 ಇಟ್ಕೊಳ್ತೀನಿ.
ಹಾಂ, 10.5 ಯಾಕೆ ಆಂಟಿ?
10.5 ಅಂದ್ರೆ ನಾನು ಈ ಥರ ಫೋಲ್ಡ್ ಮಾಡ್ಕೊಳ್ತೀನಿ ಹಿಂಗೆ ಒಳಗಡೆ. ಇದು ಬರಬಾರ್ದು ಅಂತ ಹೇಳಿಬಿಟ್ಟು,
ಓಹೋ, ತೋರಿಸ್ರಿ ಆಂಟಿ. ಹಾಂ, ಹ್ಞೂ, ಓಕೆ ಓಕೆ ಆಂಟಿ, ಅರ್ಥ ಆಯ್ತು.
ಇದು ಹೊರಗಡೆ ಸ್ಟಿಚಸ್ ಕಾಣಿಸ್ಬಾರ್ದು ಅಂತೇಳಿ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿರ್ತೀನಿ ನಾನು.
ಹ್ಞೂ, ಫೋಲ್ಡ್ ಮಾಡ್ಕೊಳ್ತೀರಿ. ರೈಟ್, 10 ಇಟ್ಟರು ಓಕೆ.
10 ಇಟ್ಟರು ಓಕೆ ಓಕೆ. 10 ಇಡ್ತೀನಿ ತಗೋ, ಹಾಫ್ ಇಂಚು ಜಾಸ್ತಿ ಹಾಕ್ಕೊಂಬಿಡು ಅಷ್ಟೇ.
ಓಕೆ ಓಕೆ ಆಂಟಿ.
ಓಕೆನಾ? ಸಾದಾ ಬ್ಲೌಸಿಗಾದರೆ 1.5 ಇಂಚು ಆ್ಯಡ್ ಮಾಡ್ತೀನಿ ಕೆಳಗಡೆ Plain ಬ್ಲೌಸಿಗೆ.
Okay aunty. Okay okay. ಇದಕ್ಕೆ ಮಾತ್ರ ಲೈನಿಂಗು ಜಾಸ್ತಿ ಬೇಕು, ಕಮ್ಮಿ ಬೇಕು.
ಇದು ಲೈನಿಂಗ್ blouse ಅಲ್ಲ, ಹಾಂ ಕಮ್ಮಿ ಲೈನಿಂಗಿಗೆ ಕಮ್ಮಿ ತಗೊಳ್ತೀನಿ ನಾನು. ಹಾಫ್ ಇಂಚ್ ಆದರೆ ಸಾಕು ನನಗೆ ಲೈನಿಂಗಿಗೆ.
ಹ್ಞೂ
ಅದು 1 ಇಂಚು ಫೋಲ್ಡಿಂಗ್ ಬರುತ್ತೆ ಸಾದಾ ಬ್ಲೌಸಿಗಾದರೆ.
ಹ್ಞೂ ಓಕೆ ಆಂಟಿ, 1 ಇಂಚ್ ಸಾಕು ಸಾದಾ ಬ್ಲೌಸ್ಗೆ.
1 ಇಂಚ್, 1.5 ಇಂಚು.
ಇದಕ್ಕೆ ಮಾತ್ರ 1.5 ಇಂಚ್ ಬೇಕು.
ಹಾಂ, ಇದಕ್ಕೆ 1 ಇಂಚು, ಅದಕ್ಕಾದರೆ 1.5 ಇಂಚು. ಇದು 6 ಇದೆ ನನಗೆ.
ಓಕೆ ಓಕೆ
ಇದು ನಾನು ಮೇಲೆ ಒಂದು ಹಾಫ್ ಇಂಚು, ಕೆಳಗೊಂದು ಹಾಫ್ ಇಂಚು. ಲೈನಿಂಗ್ blouse ಅಲ್ಲ ಇದು.
ಓಕೆ ಆಂಟಿ,
6 ಇಂಚು ಇಟ್ಕೊಳ್ತೀನಿ, 7 ಇಂಚು ಇಟ್ಕೊಳ್ತೀನಿ.
7 ಇಂಚು.
ಎಲ್ಲ ಕೈಲೇನೆ.
ಸ್ಕೇಲ್ ಐತೆ, ಸ್ಕೇಲ್ ಇಟ್ಕೊಂಡು. ಬೇಡ ಅಂದ ಅಣ್ಣ, ನೀವು ನಾರ್ಮಲ್ ಮಾಡಂಗೆ ಮಾಡ್ರಿ ಅಂತ. ಇಲ್ಲಿಂದ ಸ್ವಲ್ಪ
ಹಾಂ, ಇದು ಮೇನ್ ಇದೆ ಆಂಟಿ ಇವಾಗ.
ಇದು ಹಾಫ್ ಸ್ಲೀವ್ಸ್ ಆಗಿದ್ದಕ್ಕೆ ಹಾಫ್ ಸ್ಲೀವ್ಸಿಗೆ ನಾನು 3 ಇಂಚು ತಗೊಳ್ತೀನಿ.
ಇದು ಹಾಫ್ ಸ್ಲೀವ್ಸು. ಇದೇ ಮೇನ್ ಇವಾಗ. ಇದು ಕ್ಯಾಪ್ ಹೈಟ್ ಅಂತಾರೆ ಇದನ್ನು. ಈ ಹೈಟ್ ಹೆಂಗೆ ಡಿಕ್ಲೇರ್ ಮಾಡ್ತೀರಾ ಆಂಟಿ ನೀವು?
ಹಾಂ, ನಾನು 3 ಇಂಚು ಮಾತ್ರ ತಗೊಳ್ತೀನಿ.
3 ಇಂಚ್ ಮಾತ್ರ ತೊಗೊಳ್ತೀರಾ?
ಹಾಂ, ಸ್ಲೀವ್ಸು ಚಿಕ್ಕದಿದ್ರೆ 3 ತಗೊಳ್ತೀನಿ.
ಓಕೆ ಆಂಟಿ,
ಸ್ವಲ್ಪ ದೊಡ್ಡ ಲಾಂಗ್ ಸ್ಲೀವ್ಸ್ ಇದ್ದರೆ 3.5 ತಗೊಳ್ತೀನಿ.
3.5 ತೊಗೊಳ್ತೀರಾ? ಅದಕ್ಕಿಂತ ಜಾಸ್ತಿ ಇಲ್ಲ?
3.5 ತಗೊಳ್ತೀನಿ. ಇಲ್ಲ, 3 ಅಥವಾ 3.5 ಅಷ್ಟೇ.
ಕಡಿಮೆ ಕಡಿಮೆ ಆಂಟಿ?
2.75 ಭಾಳ ಆದರೆ 2.75 ಅಷ್ಟೇ ಅಷ್ಟೇ.
ಅಷ್ಟೇ, ಕಡಿಮೆ ಅಂದರೆ ಅಷ್ಟೇ, ಮೂರೇ.
ಹಾಂ, 3 ತಗೊಳ್ತೀನಿ.
Right aunty.
ಇಲ್ಲಿಂದ ಒಂದು 2 ಇಂಚು ಬಿಟ್ಟು ಇಲ್ಲೊಂದು ಮಾರ್ಕ್ ಮಾಡ್ಕೊತೀನಿ.
ಹಾಂ Right aunty.
ಇಲ್ಲಿಂದ ನಾನು ಮತ್ತೆ ಇದು ಮಾಡ್ತೀನಿ, ರನ್ನಿಂಗ್ ಮಾಡ್ತೀನಿ ಸ್ಲೀವ್ಸಿಗೆ ಮಾರ್ಕ್. ಸ್ಲೀವ್ಸ್ ನಮ್ಮದು ತೋಳು ಇದು ಎಷ್ಟಿದೆ ಅಂತ ಇಲ್ಲೊಂದು ಅರ್ಧ ಇಂಚು ಜಾಸ್ತಿ ಇಟ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಂಡು
ಡಿಫ್ರೆನ್ಸ್ ಎಷ್ಟು? ಹಾಫ್ ಇಂಚ್ ಆಂಟಿ, ಮುಕ್ಕಾಲು ಇಂಚ್ ತೊಗೊಳ್ತಾರೆ?
ಹಾಫ್ ಇಂಚ್ ಅಷ್ಟೇ, ಹಾಫ್ ಇಂಚ್.
ಹಾಫ್ ಇಂಚ್ ಅಷ್ಟೇ.
ಇಲ್ಲಿ ಮಧ್ಯದಲ್ಲಿ ಅಷ್ಟು. ಹಾಂ, ಇದು ಫ್ರಂಟ್, ಇದು ಬ್ಯಾಕ್. ಇದು ಎಷ್ಟಿದೆ ಅಂತ ನೋಡ್ಕೊಳ್ತೀನಿ. ಇದು ನನಗೆ 3 ಇಂಚಿದೆ,
ಓಕೆ ಆಂಟಿ,
ನಾನು 3.5 ಇಟ್ಕೊಳ್ತೀನಿ.
3.5,
3.5
ಅರ್ಧ ಇಂಚು ಸಾಕು ಆಂಟಿ ಮಾರ್ಜಿನ್.
ಸಾಕು ಸಾಕು. ಅಂದರೆ ನಾನು ಇದು ಡಬಲ್ ಫೋಲ್ಡಿಂಗ್ ಇದೆ ಇದು ನಾನು ಕೆಳಗಡೆ ಫೋಲ್ಡ್ ಸ್ಟಿಚ್ ಮಾಡೋದಿಲ್ಲ.
ಹಾಂ ಓಕೆ. ಕೆಳಗಡೆ ಸ್ಟಿಚ್ ಮಾಡಲ್ಲ ಆಂಟಿ ಅದು?
ಹಾಂ ಹಾಂ, ಜಾಸ್ತಿ ಬಟ್ಟೆ ಇದ್ದರೆ ನಾನು ಇದನ್ನು ಸ್ಟಿಚ್ ಮಾಡೋದೇ ಇಲ್ಲ, ಹಾಗೆ ಡೈರೆಕ್ಟಾಗಿ ಇಟ್ಬಿಡ್ತೀನಿ. ಇಲ್ಲ, ಮೇನ್ ಫ್ಯಾಬ್ರಿಕ್ಕೇ ನಾನು ಜಾಸ್ತಿ ಇದ್ದರೆ ಈ ಥರ ತೊಗೊಂಡು ಒಳಗೆ ಲೈನಿಂಗ್ ಹಾಕೊಂಡು ಮೇಲೆ ಒಂದು ಹೊಲಿಗೆ ಹಾಕೊಂಡ್ಬಿಡ್ತೀನಿ ಅಷ್ಟೇ. ಫೋಲ್ಡಿಂಗ್ ಬೇಕು ಅನ್ನಂಗಿದ್ರೆ ಸ್ವಲ್ಪ ಜಾಸ್ತಿ 4 ಇಂಚ್ ಇಟ್ಕೊಳ್ತೀನಿ.
ಜಾಸ್ತಿ ತೊಗೊಳ್ತೀರಿ. Right right right.
ಇಲ್ಲಿ 3 ತಗೊಳ್ತೀನಿ.
ವೀಕ್ಷಕರೇ, ಕಟಿಂಗ್ ಹೆಂಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ನ ಮಾಡಿ. ಯಾಕಂದರೆ ನಮ್ಮ ತಾಯಿಯವರು ತುಂಬ ನೀಟಾಗಿ ನಿಮಗೆ ಕಟಿಂಗನ್ನು ಹೇಳ್ಕೊಟ್ಟಿದ್ದಾರೆ. ಯಾಕಂದರೆ ಬಹಳ ಸಿಂಪಲ್ಲಾಗಿ ಕಟ್ ಮಾಡ್ತಕ್ಕಂಥ ವೇ ಇದು. ಎಲ್ಲೂ ಕೂಡ ರಿಂಕಲ್ಸ್ ಬರಲ್ಲ, ಔಟ್ಫಿಟ್ ತುಂಬ ಚೆನ್ನಾಗಿ ಬಂದಿರುತ್ತೆ. ಸೊ ಹಾಗಾಗಿ ಇದನ್ನು ನಾವು ಕೂಡ ಫಾಲೋ ಮಾಡ್ತೀವಿ. ಫಸ್ಟ್ ಟೈಮ್ ನಿಮ್ಗೆ ತೋರಿಸ್ತಾ ಇರೋದು, ಕಮೆಂಟ್ ಮಾಡಿ.